ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪವನ್ ಸುನಿ ಲೈಫ್ ಸ್ಟೈಲ್ ಹಾಗೆಯೇ sunithapavan ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಇಲ್ಲಿ ಮನೋಜ ಕೇಳ್ತಾ ಇರ್ತಾನೆ, ಅಮ್ಮ ನಾವೆಲ್ಲ ಬಂದು ಕರೆದ್ವಿ, ನೀನು ಬರಲೇ ಇಲ್ಲ, ಆದರೆ ಈಗ ಮನಸ್ಸು ಚೇಂಜ್ ಮಾಡಿಕೊಂಡು ಅವ್ರನ್ನ ಕ್ಷಮಿಸ್ಬಿಟ್ಟಿದ್ಯಾ, ಹೇಗಮ್ಮ ಇದೆಲ್ಲ ಅಂತ ಹೇಳಿ ಕೇಳ್ತಾನೆ. ಕೇಳಿದ ತಕ್ಷಣ ರಂಗನಾಥ್ ಕೂಡ ಹಾಗೆ ಹೇಳ್ತಾನೆ, ಏನು ಗೊತ್ತಾ, ನಾನು ಕೂಡ ಹೋಗಿ ಕೇಸ್ ವಾಪಸ್ ತಗೋ ಅಂತ ರಿಕ್ವೆಸ್ಟ್ ಮಾಡಿದೆ ಕಣೋ, ಅವಳು ತಗೊಳ್ಳೇ ಇಲ್ಲ, ಆದರೆ ಈಗ ಮಾತ್ರ ವಾಪಸ್ ತೊಗೊಂಡು ಮನೆಗೆ ಬಂದುಬಿಟ್ಟಿದ್ದಾಳೆ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆದರೆ ನೀವು ನನ್ನ ಮನೆಗೆ ಬಂದಿರೋದು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ರೋಹಿಣಿ ಹೇಳ್ತಾಳೆ. ಅತ್ತೆ ಹಾಗೇನಿಲ್ಲ ಅತ್ತೆ, ಸುಮ್ಮನೆ ಬಂದು ಕರೆದ್ರೂ ಕೂಡ ನೀವು ಬಂದಿಲ್ವಲ್ಲ, ಈಗ ಬಂದಿದ್ದೀರಾ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಹಾಗಾದರೆ ನಾನು ಬಂದಿರೋದು ನಿಮಗೆಲ್ಲ ಇಷ್ಟನೇ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ ಕಣೆ, ನಿನ್ನ ಮನೆ ಬಿಟ್ಟು ಹೋಗಂತ ನಾವು ಹೇಳಿಲ್ಲ, ಮನೆ ಬಿಟ್ಟು ಹೋಗು, ನೀನು ಮುನ್ಸ್ಕೊಂಡು ಹೋಗು ಅಂತ ಕೂಡ ನಾವು ಹೇಳಿಲ್ಲ, ಆದರೆ ನೀನು ಬಂದಿದೀಯಲ್ವಾ ಅದಕ್ಕೆ ಹೇಳ್ದೆ ಅಂತ ರಂಗನಾಥ್ ಹೇಳ್ತಾನೆ. ಹಾಗೆ ಹೇಳಿದಾಗ, ಅಲ್ಲ ಅದೆಲ್ಲ ಇರಲಿ, ಅದು ಯಾರೋ ನಿಮ್ಮ ಫ್ರೆಂಡ್ ಇದ್ದಾರಲ್ಲ, ಯಾವುದೋ ಒಂದು ಯಾವುದೋ ಗಂಡು ಮಕ್ಕಳು ಸಂಘ ಮಾಡಿದಾರಂತಲ್ಲ, ಆ ಸಂಘಕ್ಕೇನೋ ಸೇರ್ಕೊಂತೀವಿ ಅಂತ ಹೇಳಿದ್ರಂತಲ್ಲ ನೀವು, ಏನಿದು ಅಂತ ಹೇಳಿ ರಂಗನಾಥ್ ಅವ್ರನ್ನ ಕೇಳ್ತಾಳೆ ಶಾಂತಿ. ಕೇಳಿದ ತಕ್ಷಣ ರಂಗನಾಥ್ ಅವ್ರು ಇದ್ಕೊಂಡು, ಹಾಂ ನಾನು ಹೇಳಿದ್ನಾ ಅಂತೇಳಿ ಹೇಳಿದಾಗ ಸೂರ್ಯನ ಮುಖ ನೋಡ್ತಾನೆ ರಂಗನಾಥ್. ನೋಡಿದ ತಕ್ಷಣನೇ ನಗ್ತಾ ಇರ್ತಾನೆ ಸೂರ್ಯ. ಅವಾಗ ಅವನಿಗೆ ಫ್ಲಾಶ್ ಆಗುತ್ತೆ. ಇಲ್ಲಿ ರೋಹಿಣಿ ಮಾತ್ರ ಒಂದೇ ಚಿಂತೆ, ನಾವೆಲ್ಲ ಹೋಗಿ ಕರೆದ್ರೂ ಕೂಡ ಬರಲಿಲ್ಲ ಅತ್ತೆ, ಏನೋ ಪ್ಲಾನ್ ಇದೆ, ಯಾಕೆ ಬಂದರು ಅಂತ ಗೊತ್ತಿಲ್ಲ, ಇವರು ಏನಾದರೂ ಲಾಭ ಇಲ್ಲ ಅಂದರೆ ಬರೋರೇ ಅಲ್ಲ, ಹೇಗೆ ಬಂದರು ಅಂತಲೇ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ರಂಗನಾಥ್ ಕೂಡ ಅಷ್ಟೇ ಒಂಥರ ಯೋಚನೆ ಮಾಡ್ತಲೇ ಇರ್ತಾನೆ, ಹೌದು ಹೇಗೆ ಬಂದೆ ನೀನು ಅಂತ ಹೇಳಿಬಿಟ್ಟು ಹೇಳಿದಾಗ, ಅಂದರೆ ನಾನು ಬಂದಿರೋದು ನಿಮ್ಗೆ ಯಾರಿಗೂ ಇಷ್ಟನೇ ಆಗ್ತಿಲ್ಲ, ಆದರೆ ನೀವೇನೋ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ರಂತೆ ನೀವು ಅಂತ ಹೇಳ್ತಾನೆ. ಹಾಗೆ ಹೇಳಿದಾಗ ರಂಗನಾಥ್ ಅವ್ರು ಇದ್ಕೊಂಡು, ನಾನು ಡೈವರ್ಸ್ ಕೊಡ್ತೀನಾ ನಿನಗೆ, ಅದು ಯಪ್ಪ ನನಗಿಷ್ಟು ವಯಸ್ಸಾಗಿದೆ, ಈ ವಯಸ್ಸಾದಾಗ ನಾನು ನಿನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದೀನ ಅಂತ ಹೇಳಿ ಹೇಳಿದಾಗ ಮನೋಜ್ ಇದ್ಕೊಂಡು, ಅಪ್ಪ ಏನಪ್ಪ ಮೂರು ಜನ ಮಕ್ಕಳು ಮೂರು ಜನ ಸೊಸೆಯರು ಬಂದಿದ್ದಾರೆ, ನೀನು ಈ ಟೈಮಲ್ಲಿ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದೆಯಲ್ಲ ಅಮ್ಮನಿಗೆ ಅಂತೇಳಿ ಮನೋಜ್ ಕೇಳ್ತಾನೆ. ಅಯ್ಯೋ ನನಗೀಗ ಆಲ್ರೆಡಿ ಏಜ್ ಆಗಿದೆಯಪ್ಪ, ನಾನು ಏನಕ್ಕಪ್ಪ ಡೈವರ್ಸ್ ಕೊಡಲಿ, ಸದ್ಯಕ್ಕೆ ಒಬ್ಬಳೇ ಸುಧಾರ್ಸೋಕ್ಕಾಗಲ್ಲ, ನಾನು ಡೈವರ್ಸ್ ಕೊಟ್ಬಿಟ್ಟು ಮತ್ತೇನು ಮಾಡಬೇಕಂತ ಅಂದ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದಾಗ ಇವಳು ಇದ್ಕೊಂಡು ನಗ್ತಲೇ ಇರ್ತಾರೆ ಸೂರ್ಯ ಮೀನಾ ಇಬ್ಬರು. ಆದರೆ ಅಪ್ಪನ ಫ್ರೆಂಡ್ ಇದ್ರಲ್ವಾ, ಅವರು ಸಂಘಕ್ಕೆ ಸೇರ್ಕೊಂಡಿದಾರಂತೆ, ಆ ಸಂಘಕ್ಕೆ ಅಪ್ಪ ಕೂಡ ಸೇರ್ಕೋಬೇಕಂತಿದ್ರು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅಯ್ಯೋ ಸೂರ್ಯ ನಾನು ಹೇಳಿದ್ನೇನೋ ಅಂತ ಹೇಳಿದಾಗ ಎಲ್ಲ ಕಾಮಿಡಿ ಮಾಡ್ತಾ ಇರ್ತಾರೆ, ಅವ್ರನ್ನ ಕಾಲು ಎಳಿತಾ ಇರ್ತಾರೆ, ಹೇಗೆ ಬಂದ್ಲು ಹೇಗೆ ಬಂದ್ಲು ಅಂತ ಹೇಳಿದಾಗ ತುಂಬ ತಮಾಷೆ ಆಗಿರುತ್ತೆ, ಎಲ್ಲರೂ ತಮಾಷೆ ಮಾಡ್ತಾ ಇರ್ತಾರೆ. ಈಗ ಆಯಿತು ನಾನೇನು ವಾಪಸ್ ಹೋಗ್ಬೇಕಾ ಇವಾಗ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ನೀನೇನು ವಾಪಸ್ ಹೋಗ್ಬೇಡ, ನೀನು ಯಾಕತ್ತೆ ವಾಪಸ್ ಹೋಗ್ತೀಯಾ ಇಷ್ಟಕ್ಕೂ, ನೀನು ಈ ಮನೆ ಸೊ ಮನೆ ಹಿರಿಯೋರು, ನೀವೆಲ್ಲ ವಾಪಸ್ ಹೋಗೋದೇನು ಬೇಕಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಸರಿ ಆಯಿತು, ಎಲ್ಲ ಚೆನ್ನಾಗಿದ್ರೆ ಸಾಕು, ಎಲ್ಲ ಸರಿ ಹೋಯ್ತಲ್ಲ, ಸಾಲು ಹೋಯ್ತಲ್ಲ, ರವಿ ತುಂಬ ಖುಷಿ ಆಗ್ತಿದೆ, ಬಾ ರವಿ ನಾವಿಬ್ರು ಹೋಗೋಣ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಶಾಂತಿ ಇದ್ಕೊಂಡು ತುಂಬ ತಲೆ ಕೆಡ್ಸ್ಕೊಂಡಿರ್ತಾಳೆ. ಅಂದರೆ ನನ್ನ ಗಂಡ ಡೈವರ್ಸ್ ಕೊಟ್ಬಿಡ್ತಾನೋ ಏನೋ ನನಗೆ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದಾರೋ ಏನೋ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನೋಡು ಇದೆಲ್ಲ ಸರಿ ಇರಲ್ಲ, ಈ ಡೈವರ್ಸ್ ಗಿವರ್ಸ್ ಅಂದ್ಕೊಳ್ಳೋದೆಲ್ಲ ಬಿಟ್ಬಿಡು, ಡೈವರ್ಸ್ ಏನಕ್ಕೆ ಕೊಡ್ತೀಯ ನನಗೆ ನೀನು, ಇಷ್ಟಕ್ಕೂ ಈ ವಯಸ್ಸಾದರೂ ನನಗೆ ಡೈವರ್ಸ್ ಕೊಡ್ಬೇಕಂತ ಯೋಚನೆ ಮಾಡಿದ್ದೀರಾ ನೀವು ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಯಾವುದು ಇಲ್ಲಪ್ಪ, ಯಾವ ಡೈವರ್ಸ್ ಇಲ್ಲ ಎಂಥದ್ದು ಇಲ್ಲ ಅಂತೇಳಿ ರಂಗನಾಥ್ ಅವರು ನಗ್ತಾ ಇರ್ತಾರೆ. ಇಲ್ಲಿ ಶ್ರುತಿ ಮೀನು ಕೂಡ ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ, ರವಿ ಕೂಡ ಅಷ್ಟೇ ಅವರು ಹೋದರು. ತಿರ್ಗಾ ಮೇಲೆ ಸೂರ್ಯ ಕೂಡ ಹಾಗೆ ಬಂದರು. ಮೀನಾಗೆ ಹೇಳ್ತಾನೆ ರಂಗನಾಥ್ ಅವರು, ಮೀನಾ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಬರಮ್ಮ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಶಾಂತಿ ಅತ್ತೆ ನಿಮಗೂ ಬೇಕಾ ಅಂದಾಗ, ನಾನು ಬಂದು ಇಪ್ಪತ್ತು ನಿಮಿಷ ಆಯಿತು, ಇಷ್ಟೊತ್ತಾದರೂ ನನಗಿನ್ನ ಕಾಫಿ ತೊಗೊಂಡು ಬಂದಿಲ್ಲ, ಸ್ಟ್ರಾಂಗಾಗಿ ಒಂದು ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ರೋಹಿಣಿ ಮಾತ್ರ ಒಂದೇ ಚಿಂತೆ, ಅತ್ತೆ ಹೇಗೆ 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 ಬಂದರು ಮನೆಗೆ, ಹೇಗೆ ಬಂದರು ಮನೆಗೆ ಅಂತ ಹೇಳ್ಬಿಟ್ಟು ಅದು ತುಂಬ ಯೋಚನೆ ಮಾಡ್ತಾ ಇರಬೇಕಾದಾಗ ಮನೋಜ್ ಇದ್ಕೊಂಡು, ಯಾಕೆ ರೋಹಿಣಿ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಅಲ್ಲ ಮನೋಜ್, ಅತ್ತೆ ನಾವು ಹೋಗಿ ನಾವೆಷ್ಟು ಪ್ರೀತಿ ಮಕ್ಕಳು, ನಾವಿಬ್ಬರು ಸೊಸೆ ಮಗ, ಆದರೂ ನಾವು ಹೋಗಿ ಕರೆದ್ರೂ ಬರಲಿಲ್ಲ ಅತ್ತೆ, ಆದರೆ ಈಗ ಬಂದಿದ್ದಾರಲ್ವ ಹೇಗೆ ಅಂತ ಹೇಳಿ ಹೇಳಿದಾಗ, ಅಲ್ಲ ಕಣೆ ಹೇಗಾದರೂ ಬರಲಿ, ನಮ್ಮಮ್ಮ ನಮ್ಮ ಮನೆಗೆ ಬಂದಿದ್ದಾರಂತ ಖುಷಿ ಪಡಬೇಕಲ್ವಾ ಅಂತ ಹೇಳಿದಾಗ, ಅಂದರೆ ನಿನಗೆ ಅಮ್ಮ ಬಂದಿರೋದು ಖುಷಿ ಇಲ್ವಾ ಅಂತ ಹೇಳಿ ಕೇಳ್ತಾನೆ ಮನೋಜ. ಅಯ್ಯೋ ಹಾಗೇನಿಲ್ಲಪ್ಪ, ಅಮ್ಮ ಬಂದಿರೋದು ನನಗೆ ಖುಷಿನೇ, ಆದರೆ ನನಗೇನೋ ಒಂದು ಕಡೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ತಿರ್ಗಾ ಇಲ್ಲಿ ಒಂದು ಕಡೆ ಸೂರ್ಯ ಸೂರ್ಯನೇ ನೋಡ್ಕೊಂಡು ಮಲಗಿರ್ತಾನೆ ಮಾಳಿಗೆ ಮೇಲೆ. ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಬಂದು ಏನ್ರಿ ಹಾಗೆ ಮಲ್ಕೊಂಡು ಸೂರ್ಯನ ನೋಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಕಣೆ ಸೂರ್ಯ, ನಾನು ಸೂರ್ಯನಿಗೆ ಸೂರ್ಯನ ನೋಡ್ದೆ ಇನ್ನೇನು ನೋಡಬೇಕು, ಸುತ್ತ ಕೌ ಕೌಲಂಚ್ಕೊಂಡಿದೆ ಸೂರ್ಯ, ಆದರೆ ಎಷ್ಟು ಟೆನ್ಷನ್ ಇಲ್ದರೆ ನಮ್ಮೆಲ್ಲರಿಗೂ ಬೆಳಕು ಕೊಡ್ತಾನೆ ಸೂರ್ಯ ಅಂತ ಹೇಳಿದಾಗ, ಇದಕ್ಕೇನಾರು ರೀಸನ್ ಗೊತ್ತಾ ನಿನಗೆ ಅಂತ ಹೇಳಿದಾಗ, ರೀ ಸೂರ್ಯ ಒಂಟಿಯಾಗಿದ್ದಾನೆ ರೀ, ಅದಕ್ಕೆ ಅವ್ರಿಗೇನು ಟೆನ್ಷನ್ ಇಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಸೂರ್ಯನಿಗೆ ತುಂಬ ಖುಷಿ ಆಗುತ್ತೆ. ಆಹಾ ಎಷ್ಟು ಚೆನ್ನಾಗಿ ಐಡಿಯಾ ಹೇಳ್ತೀಯ ನೀನು ಅಂತ ಹೇಳಿ ಹೇಳ್ತಾನೆ. ಹೌದು ನೀನೇನಕ್ಕೆ ಇಲ್ಲಿಗೆ ಬಂದೆ ಇವಾಗ ಅಂದಾಗ, ರೀ ಏನಿಲ್ಲ ರೀ, ಬಂದ್ಬಿಟ್ಟು ನಿಮ್ಮ ಜೊತೆ ನಾನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದೆ ಅಂತ ಹೇಳಿ ಎದೆ ಮೇಲೆ ಮಲ್ಕೊಂಡಿರ್ತಾಳೆ. ಮಲ್ಕೋಬೇಕಾದಾಗ ಹಂಗೆ ಸೂರ್ಯನ ಚ ಚುಕ್ಕಿಗಳೆಲ್ಲ ನೋಡಿಕೊಂಡು, ರೀ ಇವಾಗ ನಮ್ಮ ಮುಂದೆ ಏನು ಗೊತ್ತಾ ಸವಾಲು ಬಂದಿರೋದು, ನಾವು ಇವಾಗ ಎಷ್ಟೊಂದು ಸಾಲ ಮಾಡ್ಕೊಂಡಿದ್ದೀವಲ್ವಾ, ಆ ಸಾಲನ ಹೇಗೆ ತೀರ್ಸೋದು ಅಂತ ಯೋಚನೆ ಮಾಡ್ತಿದ್ದೀನಿ ರೀ ಅಂದಾಗ ಸೂರ್ಯ ಇದ್ಕೊಂಡು, ಮೀನಾ ನಾನು ಎಷ್ಟೊಂದು ಸಂತೋಷವಾಗಿದ್ದೆ ಮೀನಾ, ನೀನು ಸಾಲದ ವಿಷಯ ಎತ್ಕೊಂಡು ನೀನು ತುಂಬ ಟೆನ್ಷನ್ ಕೊಟ್ಬಿಟ್ಟಪ್ಪ ನೀನು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ರೀ ಅದು ವಾಸ್ತವ ಅಲ್ವಾ ನಾವು ಸಾಲ ಮಾಡ್ಕೊಂಡಿರೋದು ಅಂತ ಹೇಳಿ ಹೇಳ್ತಾರೆ. ಅದನ್ನ ಹೇಗಾದರೂ ಪ್ಲಾನ್ ಮಾಡಿ ತೀರ್ಸೋಣ ರೀ, ನನಗೆ ಫ್ಲೋರ್ ಡೆಕೋರೇಷನ್ಸ್ ಎಲ್ಲ ಬರುತ್ತೆ, ಯಾವ್ದಾದ್ರು ಆರ್ಡ್ರ್ ತೊಗೊಂಡು ಅವಾಗೆಲ್ಲ ಒಂದು ದಿನಕ್ಕೆ ನೈಟೆಲ್ಲ ಐನೂರು ಆರ ಮಾಡಿಬಿಟ್ಟು ನಾವು ಸ್ವಲ್ಪ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿದ್ವಲ್ಲ, ಈಗಲೂ ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಸರಿ ಮೀನಾ ಆಯಿತು, ನೀನು ಏನೇ ಮಾಡಿದ್ರು ನಾನು support ಆಗಿ ನಿಂತೇ ನಿಂತ್ಕೊಳ್ತೀನಿ ರೀ, ಒಂದಿನ ನಿದ್ದೆ ಕಟ್ಟೋದು ಅಷ್ಟೇ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆದರೆ ಮೀನಾ ನಿನಗೆ ನನಗೆ ತುಂಬ ಬೇಜಾರ ಮಾಡಿದ್ಯಾ ನೀನು ಅಂದಾಗ, ಅರೆ ನಿನಗೆ ಸಂತೋಷ ಆಗಂಗೆ ನಾನು ಏನು ಮಾಡ್ಬೇಕು ಇವಾಗ ಅಂತ ಹೇಳಿ ಹೇಳ್ತಾರೆ. ನನಗೆ ಒಳ್ಳೇದೊಂದು ಸಾಂಗ್ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಸಾಂಗ್ ಹೇಳ್ತಾಳೆ ಅವಳು. ಸಾಂಗ್ ಹೇಳಿದ ತಕ್ಷಣ ತುಂಬ ಎಂಜಾಯ್ ಮಾಡಿಕೊಂಡು ಅವನ ಮನಸ್ಸಲ್ಲಿ ಅವನೇನೆ ಸಾಂಗ್ ಹಾಡಿಕೊಂಡು ತುಂಬ ಎಂಜಾಯಿಂದ ಇಬ್ಬರು ಡ್ಯಾನ್ಸ್ ಮಾಡ್ತಾರೆ. ತುಂಬ ಖುಷಿ ಖುಷಿಯಿಂದ ಪ್ರೀತಿಯಿಂದ ಹಗ್ ಮಾಡಿಕೊಂಡು ಅವರು ಖುಷಿಗೆ ನೋಡಿದ್ರೇ ಒಂಥರ ತುಂಬ ಖುಷಿ ಆಗ್ತಿದೆ. ಅಷ್ಟೊಂದು ಖುಷಿ ಎಂಜಾಯಿಂದ ಒಂದು ಸಾಂಗ್ ಹೇಳ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ತುಂಬ ರೊಮ್ಯಾಂಟಿಕ್ಕಾಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಡ್ಯಾನ್ಸ್ ಮಾಡಿಕೊಂಡು ಆ ಜೀವನದಲ್ಲೇ ಅವ್ರು ಕಳೆದೋಗ್ಬಿಡ್ತಾರೆ, ಅದೇ ಪ್ರೀತಿಲೇ ಅವ್ರು ಕಳೆದೋಗ್ಬಿಡ್ತಾರೆ ಇಬ್ಬರು ಕೂಡ. ತುಂಬ ಖುಷಿ ಖುಷಿಯಿಂದ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಅವ್ರ ಖುಷಿಗಂತೂ ಒಂದು ಮಿತಿನೇ ಇಲ್ಲ, ಅಷ್ಟು ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಸಾಂಗ್ ಹೇಳ್ಕೊಂಡು ಹಂಗೆ ಮಲ್ಕೊಳ್ತಾರೆ. ಮಲ್ಕೊಂಡ್ಬಿಟ್ಟು ತುಂಬ ಖುಷಿಯಿಂದ, ಅರೆ ಈಗ ನಿಮಗೆ ಖುಷಿ ಆಯಿತಾ ಅಂತೇಳಿ ಮೀನಾ ಕೇಳ್ತಾಳೆ. ಹೌದು ಕಣೆ, ಎಷ್ಟೊಂದು ಖುಷಿ ಕೊಟ್ಬಿಟ್ಟೆ ನೀನು ಒಂದೇ ಸರಿ, ಅಪ್ಪ ನನಗೆ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಖುಷಿ ಕೊಟ್ಟಿದ್ಯಾ ನೀನು ಅಂತ ಹೇಳಿ ಮೀ ಸೂರ್ಯ ಹೇಳ್ತಾನೆ. ಅಲ್ಲ ರೀ ಚೆನ್ನಾಗಿತ್ತಾ ಸಾಂಗ್ ಎಲ್ಲ ಅಂತೇಳಿ ಕೇಳ್ತಾಳೆ. ಹೌದು ಕಣೆ, ತುಂಬ ಚೆನ್ನಾಗಿ ಹೇಳ್ತೀಯ ನೀನು ಸಾಂಗು ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಮಾತ್ರ ಇವಳು ರೋಹಿಣಿ ಪ್ಲಾನ್ ಮಾಡಿದ್ದಾಳೆ. ಏನು, ಇಲ್ಲಿ ಬಂದ್ಬಿಟ್ಟು ಕಸ್ತೂರಿ ಆಂಟಿ ಹತ್ರ ನಾನು ತಿಳ್ಕೊಂಡ್ರೆ ಸತ್ಯ ಗೊತ್ತಾಗುತ್ತೆ, ಅತ್ತೆ ಹೇಗೆ ಮನೆಗೆ ಬಂದರು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟು ಅವ್ರನ್ನ ಮೈ ಕೈಯೆಲ್ಲ ಒತ್ತಿ ಅವ್ರನ್ನ ಸ್ವಲ್ಪ ಮೇಂಡ್ ವಾಶ್ ಮಾಡ್ತಾರೆ. ಅಂದರೆ ಹೇಗಾದರೂ ತಿಳ್ಕೊಬೇಕಲ್ಲ ಸತ್ಯ ಅಂತ ಹೇಳ್ಬಿಟ್ಟು. ಹೌದು ಕಣಮ್ಮ, ಎಷ್ಟು ಚೆನ್ನಾಗಿ ನೀನು ತಲೆನೆಲ್ಲ ನೀಟಾಗಿ ಒತ್ತುತ್ತಾ ಇದೀಯಾ, ಹಾಗೆ ನನ್ನ ಭುಜನೆಲ್ಲ ನೀಟಾಗಿ ಒತ್ತುತ್ತಾ ಇದೀಯಾ, ನನಗೆ ತುಂಬ ಟೆನ್ಷನ್ ಫ್ರೀ ಅನ್ನಿಸ್ತಾ ಇದೆ, ಎಷ್ಟೊಂದು ಚೆನ್ನಾಗಿ ಒತ್ತುತ್ತಾ ಇದೀಯ ನೀನು ಅಂದಾಗ, ಆಂಟಿ ನನಗೂ ನೀವು ತುಂಬ ಕೆಲಸ ಮಾಡ್ತೀರಲ್ವಾ, ಮನೆ ಕೆಲಸದವ್ರು ಬೇರೆ ಇಲ್ಲ, ಇಷ್ಟೊಂದು ಕೆಲಸನ ನೀವು ಒಬ್ಬರೇ ಮಾಡ್ಕೋಬೇಕು, ನಾನು ಒಂದು ಸ್ವಲ್ಪ ಏನಾದರೂ ನಿಮಗೆ ಸಹಾಯ ಮಾಡೋಣಂತ ಬಂದೆ ಆಂಟಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೌದಮ್ಮ, ಈ ರೀತಿ ಅವಾಗವಾಗ ಫ್ರೀಯಾಗಿ ಬಂದು ಹೋಗ್ತಾ ಇರೋ ಸಹಾಯ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕಸ್ತೂರಿ ಅವ್ರು ಹೇಳ್ತಾರೆ. ಆಂಟಿ ಏನಾದರೂ ಸಮಾಚಾರ ಆಂಟಿ ಅಂತಂದಾಗ, ಏನಿಲ್ಲಮ್ಮ ನೀನೇ ಹೇಳಬೇಕು ಅಂದಾಗ ಅವಾಗ ಹಾಗೆ ನೈಸ್ ಮಾಡಿಕೊಂಡು, ಆಂಟಿ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಾರೆ. ಏನು ಹೇಳಮ್ಮ ಅಂತಂದಾಗ, ಆಂಟಿ ನನಗೆ ಒಂದೇ ಒಂದು ಪ್ರಶ್ನೆ, ನನ್ನ ಮತ್ತೆ ಹೇಗೆ ಮನೆಗೆ ಬಂದರು ಅಂತಲೇ ಗೊತ್ತಾಗಲಿಲ್ಲ ಅಂದಾಗ, ಏನಿಲ್ಲ ಕಣಮ್ಮ, ಲಾಯರ್ ಬಂದು ಎರಡು ಲಕ್ಷ ಅಮೌಂಟ್ನ ಕೊಟ್ಟರು ಅಂದ ತಕ್ಷಣವೇ ಶಾಕ್ ಆಗಿಬಿಡ್ತಾಳೆ ರೋಹಿಣಿ. ಶಾಕ್ ಆದ ತಕ್ಷಣವೇ ಆಂಟಿ ಏನು ಹೇಳ್ತಿದ್ರ, ನಮ್ಮ ಮತ್ತೆ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಈ ಅಮೌಂಟ್ನ ಅಂದಾಗ, ಅಯ್ಯೋ ನಾನು ಯಾಕಮ್ಮ ಸುಳ್ಳು ಹೇಳಿ, ಖಂಡಿತವಾಗ್ಲೂ ಅಮೌಂಟ್ನ ತೊಗೊಂಡಿದ್ದಾರೆ, ಬೇಕಾದ್ರೆ ನೋಡು ಕಬಡ್ದಲ್ಲಿ ದುಡ್ಡಿದೆ ಎರಡು ಲಕ್ಷ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಆ ಸೀರೆನ ಓಪನ್ ಮಾಡಿಬಿಟ್ಟು ಕಬೋರ್ಡ್ನ ಓಪನ್ ಮಾಡಿ ನೋಡಿದ ತಕ್ಷಣ ಅದರಲ್ಲಿ ಅಮೌಂಟ್ ಇರುತ್ತೆ. ತುಂಬ ಶಾಕ್ ಆಗಿಬಿಡ್ತಾಳೆ. ತಿರ್ಗಾ ಆಮೇಲೆ ಸರಿ ಅಮ್ಮ ಆಯಿತು ನಾನು ಹೊರಡ್ತೀನಿ ಆಂಟಿ, ನನಗೂ ಒಂದು ಕೆಲಸ ಇದೆ ಅಂತೇಳಿ ಅಮೌಂಟ್ ನೋಡಿಕೊಂಡು ಹೊರಟೋಗ್ತಾಳೆ. ತಿರ್ಗಾ ಇಲ್ಲಿ ಒಂದು ಕಡೆ ಸೂರ್ಯನ ಕಣ್ಣು ಮುಚ್ಕೊಂಡು ಮೀನ ಕರ್ಕೊಂಡು ಬರ್ತಾ ಇರ್ತಾಳೆ. ಯಾಕೆ ಈ ರೀತಿ ಕಣ್ಣು ಮುಚ್ಚಿದ್ಯಾ, ಕಣ್ಣು ಉರಿತಿದೆ ಕಣೆ, ಕಣ್ಣು ಬಿಡೆ ಅಂತಂದಾಗ ನಿನ್ಗೊಂದು ಸರ್ಪ್ರೈಸ್ ಇದೆ ರೀ ಅಂತೇಳಿ ಕರ್ಕೊಂಡು ಬರ್ತಾಳೆ. ಅದೇನೇ ಸರ್ಪ್ರೈಸು ಅಂತ ಹೇಳಿದಾಗ, ಕಣ್ಣು ಬಿಟ್ಟ ತಕ್ಷಣನೇ ಅಲ್ಲಿ ಫ್ಲೋರ್ ಡೆಕೋರೇಷನ್ ಮಾಡಿರ್ತಾಳೆ. ಅಂದರೆ ಮದುವೆಗೆಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿರ್ತಾರಲ್ಲ, ಅದನ್ನು ಮಾಡಿರ್ತಾರೆ. ಏನೇ ಇಷ್ಟು ಚೆನ್ನಾಗಿದೆ ಅಲ್ವೇ ಅಂದಾಗ, ರೀ ಈ ರೀತಿ ನಾನು ಡೆಮೋ ಡೆಮೋ ಅಂತ ಮಾಡಿದ್ದೀನಿ, ಈ ರೀತಿ ನಾವು ಮಾಡಿದಾಗ ತುಂಬ ಚೆನ್ನಾಗಿ ನಮಗೆ ಆರ್ಡರ್ ಬರುತ್ತೆ ರೀ. ನನಗೆ ಒಂದು ಆರ್ಡರ್ ಬಂದಿದೆ ಇವಾಗ, ಈ ಆರ್ಡರ್ ಚೆನ್ನಾಗಿದೆಯಾ ನಿಮಗೆ ತೋರಿಸೋಣ ಒಂದ್ಸರಿ ಅಂತ ಹೇಳ್ಬಿಟ್ಟು ಡೆಮೋ ಮಾಡಿದ್ದೀನಿ ರೀ ಅಂತ ಅಂದಾಗ, ತುಂಬ ಚೆನ್ನಾಗಿದೆ ಕಣೆ ಮೀನಾ, ಒಂದು ಫೋಟೋ ತೊಗೊಳ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಫೋಟೋನ ತೊಗೊಳ್ತಾ ಇರ್ತಾನೆ. ನೀನು ಬಾರೆ ಇಲ್ಲಿ ನಿಂತ್ಕೊ, ಒಂದು ಫೋಟೋ ತೆಗಿತೀನಿ ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದ್ಬಿಟ್ಟು ವಾವ್ ಏನು ಸೂಪರಾಗಿ ಮಾಡಿದ್ದಾರೆ, ಯಾರು ಮಾಡಿರೋದು ಇದು ಅಂತ ಕೇಳ್ತಾಳೆ. ಮೀನಾ ಕಣಮ್ಮ ಮೀನಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಓ ಸುಂದ್ರಿ ಮೀನಾ, ನೀನು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಈ ಡೆಕೋರೇಷನ್, ಸೂಪರಾಗಿದೆ ಮೀನಾ ಅಂತ ಹೇಳಿದಾಗ, ಯಾಕಿದೆಲ್ಲ ಅಂದಾಗ ನನಗೆ ಒಂದು ಆರ್ಡರ್ ಬಂದಿದೆ, ಇದು ಡೆಮೋ ಮಾಡಿದ್ದೀನಿ ಅಂತ ಹೇಳಿದಾಗ ಎಷ್ಟು ಚೆನ್ನಾಗಿದೆ, ಇದನ್ನು ನಾವು ವೆಬ್ಸೈಟ್ಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅದೇನಮ್ಮ ವೆಬ್ಸೈಟ್ಗೆ ಹಾಕ್ತೀನಿ ಅಂತ ಹೇಳ್ತಾ ಇದೀಯ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ಸೂರ್ಯ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಇದನ್ನೆಲ್ಲ ತೆಗೆದುಬಿಟ್ಟು ನಮಗೆ ತುಂಬ ಆರ್ಡರ್ ಬರುತ್ತೆ, ಮತ್ತು ನೀವು ತುಂಬ ಆರ್ಡರ್ ಬಂದಾಗ ನೀವು ಕೂಡ ಚೆನ್ನಾಗಿ ಆರ್ಡರ್ನ ಮಾಡಿ ಕೊಡ್ಬೋದು, ಇದನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋಣ. ಆದರೆ ಇವಾಗ ನಾನು ಮೀನನ್ನ ರೆಡಿ ಮಾಡಿ ಕರ್ಕೊಂಡು ಬರ್ತೀನಿ, ಇದ್ರ ಮುಂದೆ ನಿಲ್ಲಿಸ್ಬಿಟ್ಟು ಒಂದು ಫೋಟೋನ ತೊಗೊಂಡು ಸೋಷಿಯಲ್ ಮೀಡಿಯಾಗೆ ಹಾಕೋಣ ಅಂತೇಳಿ ಹೇಳ್ತಾರೆ. ಆಯಿತು ಆಯಿತು ಅಂದಾಗ ಸೀರೆ ತಂದಿರ್ತಾಳೊಂದು, ಬಾ ನಾನೇ ಸೀರೆ ತಂದಿದ್ದೀನಿ, ಸೀರೆನ ಕೊಡ್ತೀನಿ, ಉಟ್ಕೊಂಡು ರೆಡಿಯಾಗಿ ಬರ್ಬಂತ್ರಿ, ನಾನೇ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಶ್ರುತಿ ಹೇಳ್ತಾಳೆ. ಅಯ್ಯೋ ಬೇಡಪ್ಪ ನಿನ್ನ ಸೀರೆ ಅಂದಾಗ, ಅಂದರೆ ಅವತ್ತು ಅತ್ತೆ ಒಂದು ಇಯರ್ಫೋನ್ ಹಾಕೊಂಡು ಬೈದ್ನಲ್ವ ಅದಕ್ಕೆ ನನ್ ಕೊಡ ಕೊಡಬಾರ್ದು ಅಂತ ಅಂದಾಗ, ನಾನು ಈ ಪ್ರೀತಿ ಮೀನಾಗೆ ಕೊಡಲ್ಲ ಅಂತ ಹೇಳಿಲ್ವಲ್ಲ, ನಾನು ಕೊಡ್ತೀನಿ ಬನ್ನಿ ನಿಮಗೆ ಅಂತೇಳಿ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಶ್ರುತಿ ಕರ್ಕೊಂಡು ಬರ್ತಾಳೆ. ಅದನ್ನು ನೋಡಿಬಿಟ್ಟು ಸೂರ್ಯ ಆ ಸುಂದರವಾಗಿರೋದು ನೋಡಿಬಿಟ್ಟು ತುಂಬ ಶಾಕ್ ಆಗಿಬಿಡ್ತಾನೆ. ಎಷ್ಟು ಸುಂದರವಾಗಿದ್ದಾಳೆ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗಿಬಿಡ್ತಾನೆ. ಸೂಪರಾಗಿರ್ತಾಳೆ, ಮುದ್ದು ಮುದ್ದುವಾಗಿ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಅದನ್ನು ನೋಡಿ ಸೂರ್ಯನ್ಗಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗಿಬಿಡುತ್ತೆ ಅವಳನ್ನ ನೋಡಿದ ತಕ್ಷಣ. ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾಳೆ, ತುಂಬ ಚೆನ್ನಾಗೇ ರೆಡಿ ಮಾಡಿಕೊಂಡು ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದ ತಕ್ಷಣನೇ ಸೂರ್ಯ ವಾವ್ ಏನು ಸೂಪರಾಗಿ ಕಾಣಿಸ್ತಾ ಇದೆಯಾ ಮೀನಾ ಅಂತೇಳಿ ಮೇಲಿಂದ ಕೆಳಗವರೆಗೂ ನೋಡ್ತಲೇ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.